ಯಾಕ ಯಾರು ಕಾಣವಲ್ರ? ದೊಡ್ಡಕಿನೂ ಇಲ್ಲ, ಇತ್ತಾಗ ಸಣ್ಣಕಿನೂ ಇಲ್ಲ. ಯಾರು ಒಬ್ರರ ಇರ್ತಿದ್ರೆ ಯಾಕ ಒಬ್ರು ಕಾಣವಲ್ರಲ್ಲಿ ಇವತ್ತ? ಅವಸರದಾಗ ಚಂದಾಗಿ ಊಟನ ಮಾಡ್ಲಿಲ್ಲ, ಬರೇ ಮೂರ ರೊಟ್ಟಿ ತಿಂದೇನಿ, ಒಂದ ತಾಟ ಅನ್ನ ಉಂಡೆ. ಯಾಕ ಊಟ ವಲ್ದಾತ, ಸುಮ್ಮನೆ ಬಂದ್ಬಿಟ್ಟೆ ಅತ್ತಾಗಿತ್ತಾಗ. ನಂದೊಂದ್ ಸ್ವಭಾವ ಏನೈತನ್ರಿ, ಮಂದಿ ಮನಿದ್ ಒಂದ್ ಈಟ್ ವಿಷಯ ಏನ್ರ ತಿಳ್ಕೊಲಾರ್ದ ಊಟಕ್ ಕುಂತ್ಯಾ ಊಟನ ಹೋಗೋದಿಲ್ಲ ಗಂಟಲಾಗ. ಒಂದೀಟ ಎಡಕ್ಕ ಬಳ್ಳಕ್ಕ ಒಂದೀಟ್ ಏನಾರ ಅಂತ ಇಂಥ ಸಮಾಚಾರ ಕೇಳಿದ್ನಿಪ ಒಟ್ಟು ಕಿವ್ಯಾಗ ಹೋತಂದ್ರ ಅವತ್ತೊಂದ್ ಈಟ್ ಉಂಡಿದ್ ಕರಗ್ತತಿ. ಈ ಮೊಬೈಲ್ ಬಂದು ಎಲ್ಲ ಹದಗೆಡ್ಸ್ಬಿಟ್ಟೈತ್ ನೋಡ್ರಿ. ಒಂದ್ ಅತ್ತಿ ಸಸಿ ಜಗಳ ಬಸ್ತಿ ಸಿಗಂಗಿಲ್ರಿ ಹುಡ್ಕೇನಂದ್ರ, ಒಂದ್ ನೆಗೆಂಡಾರ್ ಜಗಳ ಸಿಗಂಗಿಲ್ಲ. ಏನ್ರಿ ಬಿಡ್ರಿ, ಈ ಮೊಬೈಲ್ ಬಂದು ಗನಾ ತ್ರಾಸ್ ಮಾಡೈತ್ ನೋಡ್ರಿ ನಮ್ಮಂತರಿಗೆ. ಹಂಗಂತ ಹೇಳಿ ಜಗಳ ಮಾಡಾರ ಇಲ್ಲ ಅಂತ ತಿಳ್ಕೊಂಡಿರಿ. ಅದಾರ್ರಿ, ಯಾಕಿಲ್ಲ, ರಗಡ್ ಮಂದಿ ಅದಾರ. ಆದ್ರ ಹುಡುಕ್ಬೇಕು ನೋಡ್ರಿ ಮನಿ ಮನಿಗ್ ಹೋಗಿ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಯಾಕ ಓನ ಅನ್ವಲ್ಲ, ಎಲ್ಲರೂ ಹೋಗಿ ಎಳ ಏನ? ಪರಕ, ಏ ಪರಕ, ದೊಡ್ಡಕಿನೂ ಓನವಲ್ಲ, ಸಣ್ಣಕಿನೂ ಓನವಲ್ಲ. ರೇಣವ ಬಾಳತನ್ಲೆ ಬಂದೆ. ಲಕ್ಷ್ಮಕ್ಕ ಎಲ್ಲಿದ್ದಿ? ಎಷ್ಟೊತ್ತಾತ್ ನಾವ್ ಅದ್ರಾಕತ್ತ. ಏನಿಲ್ ಬಿಡ ಯವ್ವ, ಇವತ್ತ ದಾಸಿ ಹೋದಿದ್ವಿ ಯವ್ವ. ಒಬ್ಬೊಬ್ಬರಿಗೆ ಹೋದ್ ಕೊಡ್ಬೇಕಂದ್ರ ಇಷ್ಟತನ ಆತ್ ನೋಡ್ವ. ಈಗ ಒಂದೆರಡು ನಾನು ಹೊಯ್ಕೊಂಡು ತಿನ್ನಾಕತ್ತಿದ್ದೆ, ನೀ ಬಂದಿದ್ದು ಒದ್ರಿದ್ದು ಕೇಳಿಲ್ವಾ ನನಗ? ಅಯ್ಯ ನನ್ನ ತಲಿನ ಮಾತಾಡ್ಸ್ಕೊಂತ ಅಡಿಗೆ ಮನಿಗೆ ಹೋಗಿದ್ನಿ ಅಂದ್ರ ನನಗೂ ಎರಡು ದಾಸಿ ಹಾಕಿ ಕೊಟ್ರ ಕೊಡ್ತಿದ್ಲ. ಯಪ್ರಿ ಹಂಗ ಇಲ್ಲೇ ನಿಂತ್ ಬಿಟ್ಟೆನಿ, ಆಕಿನ್ನೊಮ್ಮೆ ಈಕಿನ್ನೊಮ್ಮೆ ಒದರ್ಕೊಂತ. ಯಾಕ್ಲೇ ರೇಣಿ, ತಲೆಗ ಏನ್ರ ಏನಾಗ್ಯಾವನ ತಲೆ ಕೆರ್ಕೊಂತೀಯಲ್ಲ? ಇಲ್ ಬಿಡು ಲಕ್ಷ್ಮಕ್ಕ, ನನ್ ತಲೆಗ ಏನಿಲ್ವಾ. ನಾನು ಒಂದು ತಿಂಗಳಾತ ನೀನ ದಾಸಿ ಮಾಡ್ಬೇಕಂತನಿ, ಅಕ್ಕಿ ನೆನೆ ಹಾಕಾಕ ನೆನಪಾಗಂಗಿಲ್ಲ. ದಿನಾ ರಾತ್ರಿ ನೆನಪಾಕೈತ್ ಮಕ್ಕೊಂಡಿಂದ, ಮುಂಜಾನೆ ಎದ್ದ ಕೂಡ ನೆನಪ ಹಾರಿ ಬಿಡ್ತೈತ್ ನೋಡು. ರಾತ್ರಿ ನೆನಪಾದಾಗ ಎದ್ದು ನೆನೆ ಹಾಕ್ಬಿಡ್ಬೇಕು ಸುಮ್ನೆ. ಉದ್ದಿನ ಬೇಳೆ ಬೇಕಂದ್ರ ಮುಂಜಾನೆ ಹಾಕೊಳಕ್ ಬರ್ತೈತಿ. ಒಮ್ಮೆ ಮಕ್ಕೊಂಡೆ ಅಂದ್ರ ಲಕ್ಷ್ಮಕ್ಕ ರಾತ್ರಿ ಒಟ್ಟ ಹೇಳಂಗಿಲ್ವಾ ನಾನು. ನನಗ ಹರಿಬ್ರಹ್ಮ್ ಬಂದ್ರು ಹೇಳಂಗಿಲ್ಲ ಬಿಡು ನಾನು. ಯವ್ವ ಯಾಕಾಗೋಲ್ದಾಕ್ ಬಿಡು, ಒಂದ್ ಮೂರ್ ದಾಸಿ ಹೋದಿಟ್ಟೇನಿ, ಯಾಗೆ ಹೋತದ ಹಿಟ್ಟ. ಆ ಒಂದ್ ಮೂರ್ ದಾಸಿ ಹಾಕೊಡ್ಲೇನ ತಿಂತೀಯನ? ಈಕಿ ಮನ್ಯಾಗ ಏನಾರ ದ್ವಾಸಿ ತಿನ್ನೋದ್ ನೋಡಿದ್ಲಂದ್ರ ಪಾರಕ್ಕ ಆಕಿ ಮನ್ಯಾಗಿಂದ ಇನ್ನೊಮ್ಮೆ ಏನು ಕೊಡುದಿಲ್ಲ. ಅದಕ್ಕ ಐಡಿಯಾ ಮಾಡಿ ಎರಡು ಮಂದಿದು ಮನಿಗೆ ಒಯ್ದ್ರಾತ. ಒಬ್ಬಕಿದ ಮಧ್ಯಾಹ್ನ ತಿನ್ನಾಕ್ ಬರ್ತೈತಿ, ಒಬ್ಬಕಿದ ರಾತ್ರಿ ತಿನ್ನಾಕ್ ಬರ್ತೈತಿ. ಇವತ್ತನ್ಕೂರ ಅಡಿಗೆ ಮಾಡೋ ಚಿಂತಿರಂಗಿಲ್ಲ. ರೇಣಿ ಏನ್ ಗುಣಗುಣ ಹತ್ತಿಲೆ, ಕೊಡ್ಲೇನ ಬೇಡ? ಏನಿಲ್ ಬಿಡ ಲಕ್ಷ್ಮಕ್ಕ, ಈಗ ಒಂದ್ ರೊಟ್ಟಿ ಇತ್ವಾ ನಿನ್ನಿದು ತಂಗಳ ರೊಟ್ಟಿ ತಿಂದ್ ಬಂದೇನೆ. ಮತ್ತೀಗ ಮ್ಯಾಗ ಮ್ಯಾಗ ಗಾ ಆಗಂಗಿಲ್ಲ. ಈಗ ಮಧ್ಯಾಹ್ನ ಹೊಕ್ಕಿರ್ತಾನಲ್ಲ, ನನಗ್ ಮನೆಗೆ ಇಟ್ಟು ಕೊಟ್ಟು ಬಿಡು, ಮನ್ಯಾಗ ತಿಂತಾನಿ. ಹೌದಾ ಹಂಗಾರ ಆತ್ ತಗೋ, ಹೋಗೋ ಮುಂದೆ ನೆನಪ್ ಮಾಡ ಇಟ್ಟು ಕೊಡ್ತಾನೆ. ಮತ್ತೇನ್ ಅಡಿಗೆ ಇನ್ಮೇಲೆ ಲಕ್ಷ್ಮಕ್ಕ? ಆದ್ರೂ ರೇಣಿ ಹೇಳ್ತಾನಿ, ದ್ವಾಸಿ ಮಾತ್ರ ಮಾಡಬಾರ್ದು ನೋಡ್ಲಿ. ಮುಂಜಾನಿಂದ 12 ಮಂದಿ ಅಕ್ಕೇವಿ, ಹಾ ಒಬ್ಬೊಬ್ಬರಿಗೆ ಹೋದ್ ಕೊಡೋ ಮಟ ಊರ್ ಮಧ್ಯಾಹ್ನ ಕಾತೀಗ. ಒಬ್ಬೊಬ್ಬರು 4-5 ದ್ವಾಸಿ ತಿಂತಾರ. ಎಲ್ಲಾರ್ದು ಪಾಳೆ ಮುಗಿಯಾಕೊಡ್ದ ಒಂದೇಕ್ ದ್ವಾಸಿ ತಿಂದಿರ್ತಾರಲ್ಲ, ಅವ್ರದ್ದು ಹೊಳ್ಳಿ ಊಟದ ಹೊತ್ತಾಗಿರ್ತತಿ. ಇದನ್ನ ಮಾಡಾದ ಏಳೋ ನಂದಾಗಿರ್ತತಿ. ಹಾ ಮತ್ತ ಅಡಿಗೆ ಯಾವಾಗ ಮಾಡ್ಬೇಕು?
ಅದಕ್ಕ ಒಲಿ ಮೇಲೆ ಕಿಚ್ಚಿತ್ತ 1 ಕಿಲೋ ಅಕ್ಕಿ ತೊಳೆದು ಇಟ್ಟು ಬಂದೇನಿ ಒಲಿ ಮ್ಯಾಗ. ಒಂದೆರಡು ಕಟ್ಟಿಗೆ ಹಾಕಿ ಏನ ಬೇಚಂಗ್ ಮೆತ್ತಗ ಅನ್ನ ಆತಂದ್ರ ಒಂದ್ ಪ್ಯಾಕೆಟ್ ಮೊಸರು ಒಂದ್ ಪ್ಯಾಕೆಟ್ ಹಾಲು ತೊಂಬ ಅಂದಿನಿ. ಬಡ ಬಡ ಬುತ್ತಿ ಮಾಡಿ ನೀಡ್ತೇನವ. ಇನ್ನೆಲ್ ಸಾರು ಪಲ್ಯ ರೊಟ್ಟಿ ಮಾಡಕ್ ಹೋಲಿ, ಸಂಜಿಕೆಲ್ಲ ಮಾಡಿದ್ರಾತ. ಕುಂದ್ರೇನವ ಬಂದೆ. ಆ ಕಟ್ಟಿಗೆ ಉರಿದು ಹೊರಗ್ ಬಂದವ ಏನ ಇನ್ನೊಂದ್ ಕಟ್ಟಿಗೆ ಹಾಕಿ ಬರ್ತೇನಿ. ಮತ್ತ ಅಂಜಕ್ಕೆ ಆದ್ಗಿದ್ದಿತ್ತ ಅನ್ನ. ಹೌದನ ಲಕ್ಷ್ಮಕ್ಕ? ಆತ್ ತಗೋ ಹೋಗ. ಚಲೋ ಆತ್ ಬಿಡು. ಈಕಿ ಮನ್ಯಾಗ ಮೂರ್ ದ್ವಾಸಿ ಸಿಕ್ಕುವ ಮಧ್ಯಾಹ್ನಕ್ಕ. ರೇಣವ ಬಳತತ್ತ ಬಂದ. ಅಯ್ಯ ಪರಕ, ಎಲ್ಲಿ ಹೋಗಿದ್ದಿ? ಎಷ್ಟು ಹೋದ್ರಿ ನೀವನ ಬಂದಿಂದ? ಯವ್ವ ಇಲ್ ಬಿಡ ಯವ್ವ, ಪಡ್ಡಿಗೆ ಹಾಕಿದ್ ನೀವತ್ತ. ಮುಂಜಾನಿಂದ ಪಡ್ಡು ಮಾಡಿ ಕೊಟ್ಟೇನವ, ಅಡಿಗೆದು ಏನಾಗಿದ್ದಿಲ್ಲ. ಒಟ್ಟು ಅನ್ನ ಸಾರು ಮಾಡಿಟ್ಟು ಬಂದ್ ನೋಡಿ ಈಗ. ಯವ್ವ ಬಂದ್ ಕೂಡ್ಲೆ ನೀ ಇದ್ದಿದ್ದಿಲ್ಲ ಪಾರಕ ಮನ್ಯಾಗ, ಮನಿ ಕಳನ ಇದ್ದಿದ್ದಿಲ್ವಾ ಯವ್ವ. ನನಗೆ ಯಾಕರ ಬಂದಿವ ಅನ್ನಂಗ ಅಥವಾ ಈಗ ಬಂದಿ ನೋಡು, ಸಮಾಧಾನ ಅಥವಾ ಈ ಮನ್ಯಾಗ ನೀ ಇದ್ರ ಚಂದ. ಹೌದ್ಲೇವ ರೇಣವ, ಬಂದರ್ ಎಲ್ಲಾರು ಹಂಗ ಅಂತಾರ ನೋಡು. ಹಿಸೆ ಮಾಡು ಮುಂದ ಓಟು ಮನಿ ಯಾಕೆ ತಗೊಲಿಲ್ಲ ನೀ ಒಬ್ಬಕ್ಕೆ? ತಣ್ಣಗಾಕಿ ಕೊಟ್ಟು ಹೆಚ್ಚಿಗೆ ಹೊಲ ಕೊಟ್ಟು ತಗೋಬಾರ್ದನ ಅಂತಾರವ ಎಲ್ಲಾರು. ಈಗ ಅನಸ್ತತ್ ನನಗೂ. ರೇಣವ ಬಾ, ಈಗ ಇಲ್ಲಕ್ಕಿ ಒಂದು ಉಬ್ಬಿ ಪಡ್ಡು ಹಾಕಿ ಕೊಡ್ತೇನೆ ಬಾ, ತಿನ್ ಬಾ. ಈಗ ಒಲ್ ತಗೋರ ಪರಕ್ಕ ನಾನು. ಏನ ನಿನ್ನಿದು ಒಂದ್ ತಂಗಡ್ ರೊಟ್ಟಿ ಇತ್ತು, ತಿಂದ್ ಬಂದನಿ. ನನಗೆ ಯಾಕ ಊಟನ ಹೋಗ್ವಲ್ದ. ಅದಕ್ಕ ನಿನ್ ಕೈಯಾಗಿನ ಪಡ್ಡು ಹಂಗ ಶಿಮಿ ಹತ್ತವ, ಮನಿಗ್ ಹೋಗೋ ಮುಂದ ಕೊಡುವಂತ ಇಟ್ಟು ತಗೊಂಡ್ ಹೋಕ್ಕನೆ, ತಿಂತಾನಂತ ಏನ್ ತಿಳ್ಕೊಬೇಡ. ಹ್ಮ್ ಹೌದ್ ತಗೋ, ಮನಿಗ್ ಹೋಗೋ ಮುಂದ ತಗೊಂಡ್ ಹೋಗುವಂತೀಯ, ತಿನ್ನುವಂತಿ. ನಿನಗೆ ಯಾವಾಗ ಹೊಟ್ಟಿ ಸಿತೈತಿ ಅವಾಗ. ಪರಕ ಲಕ್ಷ್ಮಕ್ಕ ಇವತ್ತ ದಾಸಿ ಹೋದಿದ್ಲಂತ, ಈಗ ಅನ್ನಕ್ಕಿಟ್ಟ ಅಂತ ಅನ್ನ ನೋಡಿ ಬರ್ತಾನಂತ ಒಳಗ್ ಹೋಗ್ಯಾಳ. ನೀನು ದಾಸಿ ಮಾಡ್ಬೇಕಿಲ್ಲ? ಹಿಸೆ ಮಾಡು ಮುಂದ ರೇಣವ, ಆಕಿಗ್ ದಾಸಿ ಹಂಚ ನಮಗ್ ಪಡ್ಡಿನ ಹಂಚ ಕೊಟ್ಟರ. ಹಿಂಗಾಗಿ ಆಕಿ ದಾಸಿ ಮಾಡಿದಾಗ ನಾ ಪಡ್ಡು ಮಾಡಿರ್ತೇನಿ, ನಾ ದಾಸಿ ಮಾಡಿದಾಗ ಆಕಿ ಪಡ್ಡು ಮಾಡ್ತಾಳ. ಅಲ್ಲ ಪರಕ, ಜಾತ್ರೆ ಸಿಗ್ತಾವಲ್ ಬಿಡಿನ ಹಂಚ ತಗೋಬಾರ್ದನ ಒಂದು ತಣ್ಣಗ ಸುಖವ. ಯಾಕ ನಾ ಯಾಕ್ ತಗೊಳಕ್ ಹೋಗ್ಲಿ? ನಾ ಏನ್ರ ದಾಸಿ ಹಂಚ ತಗೊಂಡೆ ಅಂದ್ರ ಪಡ್ಡಿನ ಹಂಚ ನಂದ ಇಸ್ಕೊಂತಾಳ. ಹಾ, ಆಕಿದ ಏನ್ರ ಇಸ್ಕೊಳ್ಳೋದು ಬೇಡ ನಾನು ತಗೊಂಡೆ ಅಂದ್ರೆ ಎಲ್ಲಿ ಇಸ್ಕೊಳ್ಳೋದಾಕತಿ? ನನ್ನ ಹಂಚನಾಗ ನಾ ಮಾಡ್ಕೊಳ್ಳೋದಾಕತಿ. ಆಕೆ ಯಾವಾಗ ಪಡ್ಡಿನ ಹಂಚ ತಗೊಂತಾಳ ಅವತ್ತ ನಾ ದಾಸಿ ಹಂಚ ತಗೊಂತಾನೆ. ಸೇರಿಗ್ ಸವ್ವಾ ಸೇರದಾರ ಬಿಡು ಅಕ್ಕ ತಂಗಿ. ಹೌದ್ ಬಿಡು ಪಾರಕ್ಕ, ಮತ್ತೆ ಯಾಕೆ ತಗೊಂತಿದಿ ನೀನು? ಹಾ, ಆಕೆ ಅಂದ ಪಡ್ಡಿನ ಹಂಚ ತಗೊಂತಾಳ ಅಂದ ದಾಸಿ ಹಂಚ ತಗೋನಿ. ಮತ್ತೆ ಇಡ್ಲಿ ಪಾತ್ರಿ ಒಂದಿತ್ತನ ಎರಡಿದ್ವ? ಇಡ್ಲಿ ಪಾತ್ರಿದ ಏನ್ ತೊಂದ್ರೆ ಇಲ್ ಬಿಡು, ಲಗ್ನದಾಗ ಕೊಟ್ಟಿದ್ರಲ್ಲ ಆಕಿದ ಆಕಿ ತಗೊಂಡಾಳ, ನಂದ ನಾ ತಗೊಂಡಿನಿ. ಹೌದನ ಪರಕ, ನಿನಗೆ ಎಷ್ಟು ಕೋಲಿ ಇದ್ರಾಗ ಹಿಸೆ? ದೋ ಒಟ್ಟ ನಾಲ್ಕು ಬಾಗ್ಲದಾವಿಲ್ರಿ ನಾವ, ಅದ್ರಾಗ ಎರಡ್ ಕೋಲಿ ಲಕ್ಷ್ಮಕ್ಕಗ, ಎರಡ್ ಕೋಲಿ ನನಗ. ನನ್ ಹಿಂದಿನ ಅಡಿಗೆ ಮನಿ ನನಗ, ಆ ನಿನ್ ಹಿಂದಿದ್ದಿದ್ದ ಅಡಿಗೆ ಮನಿ ಲಕ್ಷ್ಮಕ್ಕಗ. ಹಿಂಗ ಹಂಚಾರ ನೋಡು. ಹೌದು ಪಾರಕ, ತುಳಸಿ ಕಟ್ಟಿ ಯಾರಿಗ್ ಬಂದತಿ? ಅದು ಇಬ್ಳಾರ್ ನಡುವ, ಇಬ್ಳಾರು ಪೂಜೆ ಮಾಡದ ಅದನ್ನ. ಆಕಿದ ನಂದ ಅಂತಿಲ್ಲ. ಹೌದು, ಏನಾರ ಮಾಡಿದ್ ಇಟ್ಟು ಕೊಡ್ತಾಳನ ಇಲ್ಲ? ಆಕಿ ಕೊಡ್ತಾಳ ಅಲ್ಲಿ ರೇಣಿ. ಅಯ್ಯೋ ಒಳೆ ಹೇಳ್ದಿ, ನಾ ಆಕಿ ಕೊಟ್ರೆ ಇಸ್ಕೊಳ್ಳೋದಿಲ್ವಾ? ಅದ್ರದೇನ ಒಣ ಎಣ್ಣಿಲ್ದಂಗ್ ಬೇಸ್ತತಿ, ಚಪಾತಿ ಮಾಡ್ತತಿ, ಅರ್ಬಿಲೆ ಒತ್ತಿ ಒತ್ತಿ ಒಣ ಚಪಾತಿ ಮಾಡ್ತತಿ. ಆ ಪಡ್ಡು ಮಾಡಿರ್ತತಿ, ಕರ್ರಗ್ ಹೊತ್ತಬಡಕಾಗಿರ್ತಾವ. ಚಂದಾಗಿ ಎಣ್ಣೆ ಹಚ್ಚಿದ್ರ ಬೆಳ್ಳಗಾದವನ್ನ.
ಹಂಗ ತಾ ನೋಡಿದ್ರ 3000 ಮಟ್ಟದ ದಾನಿಗಳ ದಸ್ ದಸ್ ತೇಕ್ಕೊಂತ ಕಮ್ಮಗಲ್ಲ ಯವ್ವ ಅದ್ರ ಅಡಿಗೆ. ಯವ್ವ ನೋಡು, ಈಗ ಅಂದ್ಲು ಯವ್ವ ಅರ್ಧ ಲೀಟರ್ ಹಾಲು ಅರ್ಧ ಲೀಟರ್ ಮೊಸರು ಹಾಕಿ ಬುತ್ತಿ ಮಾಡ್ಬೇಕು ಮಧ್ಯಾಹ್ನಕ್ಕ, ಉಣ್ಣಾಕ ದ್ವಾಸೆ ಇಟ್ಟು ಖಾಲಿ ಆತ ಇಷ್ಟತನ ಹೋದ್ ಕೊಟ್ಟೆ ಉಷ್ಟ್ರಿಗೆ ಅಂದ್ಲ. ಯವ್ವ ಯಾರಿಗ್ ಗೊತ್ತವ ಯವ್ವ ಅದ್ರ ಮನಿ ಎಂತದಂತ ಹಣಿಕೆ ಹಾಕಿ ನೋಡಿಲ್ಲವ ಯವ್ವ. ನಾವ್ ಇವತ್ತಿಗೆ ಬೇರೆ ಆಗಿಂದ ವ್ಯಾಸನ್ ರಾಣಿ ಪಡ್ಡ ಮಾಡಿ ನುಂಗಿ ಆಗ್ಲೇ ಬಂದ್ ಕುಂತಾಳ ಆಚಾರ ಹರಿಯಾಕ. ರೇಣವ ಅಡಿಗೆ ಕೆಲಸ ಮುಗ್ಸ ಬಂದೇನಿ ಎಲ್ಲ? ಆಯ್ತು ಬಿಡ ಯವ್ವ, ಹಾರೇವ. ನಮ್ಮ ಅತ್ತಿನೂ ಇಲ್ಲ, ಊರ್ಗ್ ಹೋಗ್ಯಾಳ, ನನ್ನ ಗಂಡನು ಕೆಲ್ಸಕ್ಕೆ ಹೋದ್ನು. ಯವ್ವ ಮನಿ ಎದ್ದು ಓಡಿಸ್ತತಿ ಯಾರು ಇಲ್ಲ ಅಂದ್ರ, ಅದಕ್ಕ ಮತ್ತೇನು ಸಂಜಿಕ್ ಮಾಡೋದೈತೆ ಐತೆ ಅಂತ ಹೇಳಿ ಬಂದ್ ನಾನು ಅಡ್ಡಾಡ್ಕೋ ಅಂತ. ಹೌದಾ ಯವ್ವ ರೇಣಿ, ಈ ಕೂಡಿದ್ದಾಗ ಯವ್ವ ನಮ್ದು ಹಂಗಾಕಿತ್ತು ಬಾಳೆವು ಯವ್ವ. ಈಗಂದ್ರ ನೋಡಿಲೆ ಹನ್ನೊಂದಂದ್ರ ಎಲ್ಲ ಹೊರೆ ಮುಗಿತೈತ್ ನೋಡು. ಮೊದ್ಲ ನನ್ನ ಕೈಯಾಗ ಹೊರೆ ಇಡನ್ಬೆ, ಹಾ ಒಂದ್ ತಾಸ್ನ್ಯಾಗ ಹೊಡೆದ್ ಹಾಕ್ತೇನೆ ನೋಡು. ಯವ್ವ ಕೂಡಿದ್ದಾಗ ಮಗ ನೀನ ಬಾಂಡೆ ತಿಕ್ಕಾಕತ್ರಿಲ್ಲ ಅಲ್ಲೇ ಮೂರ್ ತಾಸ ಅಲ್ಲೇ, ಅರ್ಬಿ ಒಗ್ಯಾಕಿತ್ರಿಲ್ಲ ಮೂರ್ ತಾಸ ಅಲ್ಲೇ. ಹಂಗ ಒಲಿ ಹಚ್ಚೋದು, ಅದ್ರ ಮೇಲೆ ಅನ್ನಕ್ಕಿಡೋದು, ಹೊರಗ್ ಬಂದ್ ಕುಂದ್ರೋದು, ಒಲಿ ಹಚ್ಚೋದು, ಅದ್ರಾಗ ಬ್ಯಾಳಿ ಇಡೋದು, ಹೊರಗ್ ಬಂದ್ ಕುಂದ್ರೋದು. ಹಿಂಗಾದ್ರ ಮನಿ ಬಾಳೆ ಹಾಕವನ ಯವ್ವ. ಕರೆನ ವ್ಯಾಪಾರಕ್ಕ ಕುಂತು ನಿಂತು ಹೊರೆ ಮಾಡಾಕತ್ವಿ ಅಂದ್ರ ಸಾಗದೇ ಇಲ್ಲ. ಮಿಂಡ್ರಿಕಿ ಊರ್ ಮಿಂಡ್ರಿಕಿ. ಆ ಏನ ಕಾಲ ನೆಲಕ್ ಕೂರ್ಲಾರ್ದ ಏನ್ ಆಕಾಶದಾಗ ಹಾರ್ಕೋಂತ ಮನಿ ಕೆಲಸ ಮಾಡ್ತಿದ್ಲ ಏನಕ್ಕೆ ಬಗ್ಗಾಣಿ. ಜಳಕ ಮಾಡಿ ಕರಡಿ ಮುಂದ್ ನಿಂತ ತಿದ್ದಿ ತೀಡಿ ಸೀರೆ ಉಟ್ಕೊಂಡ್ ಬರದ್ರಾಗ 7-11 ಅಕ್ಕಿತ್ತ. ಊರ್ ಮಂದಿಗೆ ಆಚಾರ ಕಿಸಿತಾಳ ಊರ್ ಬಗ್ಗು. ಯಾವಾಗ ಬಗ್ಗಿ ಸ್ವಾರೆ ಮಾಡ್ತಿದ್ಲ ಏನಕ್ಕೆ ಕೂಡಿದ್ದಾಗ? ಹಾ ಬರೇ ಪಡ್ಸಾಲ ಕುಂದ್ರದ ಕುಂದ್ರದ, ಒಳಗ ಅನ್ನ ಏನಾತ ಬ್ಯಾಳ ಏನಾತ ಅಂತ ಒಂದಿನ ಚಂದಾಗಿ ಬಂದ್ ಎದ್ದು ನೋಡಿ ಕಮ್ಮಗ ಕೂಳ್ ಕುಚ್ಚ ಹಾಕ್ಲಿಲ್ಲ, ಆಚಾರ ಕಿಸಿತಾಳ. ಹೌದ್ಲಿ ರೇಣಿ, ನಿಮ್ಮತ್ತಿ ಒಳೆ ಹೋಗ್ಯಾಳ ಊರಿಗೆ, ಮನಿ ಬಿಟ್ಟು ಹೋಗಕ್ಕೆಲ್ಲ? ಹೂನ ಲಕ್ಷ್ಮಕ್ಕ, ಮಗಳಿಗೆ ಆರಾಮಿಲ್ಲಂತ ಜೋರ ನೆಗಡಿ ಹಾದೈತಂತ, ಅದಕ್ ಹೋಗೈತಿದ ಮುದುಗಳ್ಳಿ ಆಕಿ ಚಾಕ್ರಿ ಮಾಡಾಕ. ಇದು ನಮ್ಮ ಅತ್ತಿ ದೌಳಕಿ ಇಲ್ಲ ಕರ್ಸ್ಕೊಳಕತ್ತಿದ್ಲ ಯವ್ವ, ಆಕಿ ಚಾಕ್ರಿ ಮಾಡೋದ್ ಹತ್ತಿತ್ ನನಗ. ಯಾಕ ಪುಣ್ಯಕ ಆಕಿ ನಮ್ ನಾದ್ನಿ ಗಂಡ ಕಳಸ್ಲಿಲ್ಲ, ಅದಕ್ ನಮ್ಮ ಅತ್ತೆ ಅಲ್ಲಿ ಹೋಗ್ಯಾಳ. ಹಂಗ ಹೋಗ್ಯಾಳ ಏನ್ ಏನ್ರ ಕಟ್ಕೊಂಡ್ ಹೋಗ್ಯಾಳ? ಅಯ್ಯ ಪರಕ್ಕ ಹಂಗ ಹೊಕ್ಕಳ ಆಕಿ, ಮುಗದ ಹೋತ ಭೂಕಂಪನ ಆಕತಿ. ಇಷ್ಟತ್ರ ಚೀಲ ತುಂಬ್ಕೊಂಡ್ ಹೋಗ್ಯಾಳ, ಬೆಣ್ಣಿ ತುಪ್ಪ ಹಾಲು ಮೊಸರು, ಹಾ ಗೋಧಿ ಹಿಟ್ಟು ಜೋಳದ ಹಿಟ್ಟು ಅಕ್ಕಿ ಹಿಟ್ಟು, ಹಾ ಎಲ್ಲ ಬಿಕ್ಕದತ್ ಮಗಳಿಗೆ, ಒಂದ್ ಹಿಡದ್ ಎಲ್ಲ ಹಾಕೊಂಡ್ ಹೋಗ್ಯಾಳ ನೋಡು. ಇಷ್ಟು ವೈದ್ರು ಸಮಾಧಾನ ಇಲ್ಲಕ್ಕಿಗೆ, ಮತ್ ಮೇಲೆ ರೊಟ್ಟಿ ಬುತ್ತಿ ಕಟ್ಕೊಂಡ್ ಹೋಗ್ಯಾಳ. ಯವ್ವ ನಮ್ಮ ಮನ್ಯಾಗ ಕೂಡಿದ್ದಾಗ ಬರೇ ಪಡಿಮೂಲಿ ಕಟ್ಟದ ಯವ್ವ, ಕಟ್ಟದ್ ನೋಡ್ ನೋಡೆ ಕಣ್ಣು ಬೆಳ್ಳಗಾಗಿತ್ತು ನೋಡ್ ನಾನು. ಬ್ಯಾರೆಯಾಗಿಂದ ತಪ್ಪೇತಂತ ಇಟ್ಕೊ ನೀನ. ಅಕ್ಕ ತಂಗಿ ಮಾತು ಗನ ಬಿರುಸಾಗಕತ್ತಾವ. ಅಯ್ಯಯ್ಯ ರೇಣವ್ವ, ಕೆಲವೊಬ್ರು ಇರ್ತಾವ ಹೊರಗ್ ಹೊಂಟ್ರ ಸುಟ್ಟ ಕೈ ಸುರ ಇಟ್ಕೊಂಡ್ ಹೋಗ್ತಾವ. ನಮಗಂತದ ಆಗೋದಿಲ್ಲ ಬಿಡುವ. ಅದೊಂದ್ ಗೇಣಿಂದ ಈಟ 20 ರೂಪಾಯಿ ಕೊಟ್ಟು ಬ್ರೆಡ್ ತಗೊಂಡೆ, 5 ರೂಪಾಯಿ ಕೊಟ್ಟು ಬಿಸ್ಕೆಟ್ ಬಂಡಲ್ ತಗೊಂಡೆ, ಅಳ್ಗ್ಯಾಡ್ಸ್ಕೊಂತ ಒಯ್ದು ಅವ್ರ ಮನ್ಯಾಗ ಕೂಳ್ ತಿಂದ್ ಬರೋದು ನಮಗಾಗೋದಿಲ್ಲವ. ಎಲ್ಲಿದಚ್ಚಿ ರೊಟ್ಟಿರ ಚಪಾತಿರ ಒಟ್ಟ ಅನ್ನ ಒಂದಿಟ್ಟು ಏನಾರ ಸ್ವೀಟ್ ಮಾಡ್ಕೊಂಡು ಹೋದ್ವಿ ಅಂದ್ರ ಅವರು ಉಂತಾರ ನಾವು ಉಂತೇವಿ.
ಅಲ್ಲ, ಯಾರೇನ್ರ ಕೂಳ್ ಕಾಣ್ಲಾರ್ದ ಕುಂತಿರ್ತಾರನ? ಹಾ, ಇಲ್ಲಿ ಒಂದ್ ಮುಂಜಾನೆ ಮಾಡಿ ತಂಗಳ ಬಂಗಳ ಕಟ್ಕೊಂಡು ಹೋಗಿ ಉಣ್ಣಾಕ ಯಾಕೆ ಬೇಕ ಇವ್ವ? ದೌಡ್ ಹೋದ್ವಿ ಅಂದ್ರ ಒಟ್ಟು ಚಾ ಮಾಡಿ ಕೊಡ್ತಾರ, ಕುಡುದು ಅವ್ರಿಗೆ ಒಂದಿಟ್ಟು ಅಡಿಗೆ ಮನ್ಯಾಗ ಒಂದಿಟ್ಟು ಆಸರ ಆದ್ವಿ ಅಂದ್ರ ಕಮ್ಮಗ ಅಡಿಗೆ ಮಾಡ್ತಾರ. ಹಾ, ನಮ್ಮ ಕೈಯಾಗಿಂದ ಉಂಡು ಉಂಡು ವಾಕರ್ ಕೆಟ್ಟಿರ್ತತಿ, ಅಲ್ಲಿ ಹೊಸ ರುಚಿ ಸಿಗ್ತತಿ, ಉಂಡು ಬರಾಕ್ ಬರ್ತತಿ. ಹಾ, ಅಲ್ಲನ ಮತ್ತ? ಈಕೆ ಬಟ್ ಕೊಟ್ರ ಹಸ್ತಾನ ನುಂಗ್ತಾಳ, ಮಧ್ಯಾಹ್ನ ಉಂಡು ಮತ್ತ ರಾತ್ರಿಗೂ ಕಟ್ಟಿಸ್ಕೊಂಡ್ ಬರಕಿದಾಳ ಈಕಿ, ಅಂತ ನಿಕ್ಕರ್ಮಿಕಿ. ನಾವ್ ಅವ್ರ ಮನ್ಯಾಗ ಉಂಡು ಬರ್ತೇವೆ, ಅವ್ರ ನಮ್ಮ ಮನ್ಯಾಗ ಉಂಡು ಹೋಗ್ತಾರ. ಅದ್ರಾಗ ಏನೈತಿ? ಅದ್ರಾಗ ಏನೈತೋ ಇದ್ರಾಗ ಏನೈತೋ, ನಿಮ್ಮಿಬ್ಬರ ನಡಕ್ಕೆ ಏನೈತೆ ಅನ್ನೋದು ನನಗ್ ಮಾತ್ರ ತಿಳಿತು ಬಿಡು. ಮಧ್ಯಾಹ್ನ ಊಟ ಮಕ್ಕೊಂತೀರನ? ನಾನು ಬಂದು ಕುಂತ ಬಿಟ್ಟನಿ. ಯವ್ವ ರೇಣಿ, ನಾವು ಇನ್ನೊಬ್ರಂಗ ಇಟಕ ಅಟಕ ಬುಡುಕ್ ಅಂತ ಉಳ್ಕೊಳ್ಳೋದು ರೂಢಿ ಇಲ್ವಾ ಯವ್ವ? ಒಮ್ಮೆ ರಾತ್ರಿ ಮಕ್ಕೊಂತೇವಿ. ಅದೇನ ಅರಿಷ್ಟ ಹಚ್ಕೊಂಡು ಮನೆಗೆ ಹಗಲೆಲ್ಲ ಕೈ ತುಂಬ ಕೆಲಸ ಮಾಡೋದು, ಹೊಟ್ಟೆ ಹಿಡ್ದಷ್ಟು ಮೂರ್ ಹೊತ್ತು ಉಣ್ಣೋದು, ಹಾ, ರಾತ್ರಿ ಕಣ ತುಂಬ ನಿದ್ದೆ ಮಾಡೋದ್ವ, ಮತ್ತೇನೈತಿ? ಯವ್ವ ನಾನು ಇಲ್ವಾ ರೇಣವ? ಯವ್ವ ರೇಣವ, ಮಂದಿ ಹಂಗ 12 ಆತಂದ್ರ ಬುಡುಗ್ ಅಂತ ಹೇಳಿ ಕೆಂಪ್ ಕಲ್ ಮೇಲೆ ಉಳ್ಳಾಡ್ತಾರವ ನಾಯಿ ಉಳ್ಳಾಡ್ದಂಗ. ನನಗಾಗದಿಲ್ವಾ? ಎಲ್ಲ ಸೊಕ್ಕಿನ ಹಡಿ ಬಿಟ್ಟಿ ನಾಯಿ ಉಳ್ಳಾಡ್ದಂಗ ನೋಡಿಕಿನಿ ಬೆಂಡ್ಲಿನ್ನ. ಹಂಗ ನಿದ್ದಿ ಬಂದ್ವಾ ಕೋಲ್ಯಾಗ ಹೊಕ್ಕವಿ, ಗಾದಿ ಮೇಲೆ ಆರಾಮ ಮಕ್ಕೊಂಡ್ ಎದ್ದು ಬರ್ತಾನ ಒಂದ್ ತಾಸು. ಹಾ, ಇದೇನಾ ಅಸಹ್ಯ ಹೊರಗ ಕಾಲ್ ಮೇಲೆ ಉಳ್ಳಾಡೋದು ಏನ ಅಂತಾರಲ್ಲ ನೋಡ್ದಾರ ಮನ್ಯಾಗ ಅರಿಷ್ಟ ಹಚ್ಕೊಂಡಂಗದ. ಅಲ್ಲ, ಅಕ್ಕ ತಂಗಿ ಮಕ ನೋಡು, ಎರಡು ಅರಿಷ್ಟ ಇದ್ದಂಗ ಅದಾವು. ಇಂಥವಕ್ಕ ಇಂಥ ಬಂಗಾರದಂತ ಮನಿ ಏನ್ ಮಾಡ್ತಿದಿ? ಅಲ್ಲ, ಎರಡು ಮಂದಿ ಬರೇ ಮಾತಿಗ್ ಮಾತ್ ಬೆಳ್ಸೋದ ಆತಿ ಇವ್ರದು. ಹಾ, ಇವ್ರದೇನ್ ಇವತ್ತು ಮುಗ್ಯಂಗ್ ಕಾಣಂಗಿಲ್ಲ. ನನಗರ ಹೊಟ್ಟೆ ಹಸದು ಹ್ಞೂ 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 ಅಂದ. ಹಾ, ಇವ್ರೇನ್ ತಾಟ್ನಾಗ ಇಟ್ಟು ಕೊಡ್ತೇನಂದ್ರೆ ಈಕಿನೂ ಎದ್ದು ಒಳಗ್ ಹೋಗೋಲ್ಲ, ಆಕಿನೂ ಎದ್ದು ಒಳಗ್ ಹೋಗೋಲ್ಲ. ಲಕ್ಷ್ಮಕ್ಕ, ದೋಸೆ ಕೊಡ್ತೇನಂದಿಲ್ಲ, ಹೊತ್ತಾಗೈತಿ. ಆಕಿ ಸುಳ್ಳನ ಇಲ್ಲಿ ಕುಂತ್ನಿ ಅಂದ್ರ ನಿನಗ ನನ್ನ ಮೇಲೆ ಹಾಸಿ ಬೈತಾಳ. ಹ್ಞೂ ಲೇರೇಣಿ, ಕೊಜ್ಜ ಹಡಿಬಿಟ್ಟಿ. ಹಾ, ನೀ ಬಂದಿ ಅಂತ ಎಷ್ಟು ಬಾಯ್ ಬಿಡ್ತಾಳ ನೋಡಕಿ. ಇಲ್ಲಡ ಆಕಿನ ಹಲ್ಲ ಮುರಿಬೇಕು. ಯವ್ವ, ನಾ ಕುಂತೇನಂತ ಮಾತಾಡಕತ್ತಾಳಕಿ, ನಾ ಹೋಗೇ ಬಿಡ್ತೇನಿ, ನನಗೆ ತಾಟ್ ಕೊಡು ದೌಡು. ಆತ್ ತಗೋ, ನನಗೂ ದ್ವಾಸಿ ತಿಂದು ಯಾಕ ನಿದ್ದೆ ಬರಾಕತ್ತಾವು. ಒಂದಿಟ್ಟು ಉಳ್ಳಾಡಿ ಎದ್ದು ಹೊರೆ ಮಾಡ್ತೇನಿ, ತಗೊಂಬರ್ತೇನೆ ತಡಿ ದ್ವಾಸಿನ. ಪರಕ ಹೊಕ್ಕನ್ ತಗೋ, ನಾನು ಸುಳ್ಳ ನಾ ಕುಂತ್ನಿ ಅಂದ್ರ ನನ್ನ ಮೇಲೆ ಹಾಸಿ ಏನೇನಾರ ಬೈತಾಳ ನಿನಗ್ ಪಾಪ. ಹೌದು ಲೇರೇಣಿ, ಆಕಿದು ಹಗರ ಯಮಕ್ಕಿಲ್ಲ, ಆಕಿದ ದೊಡ್ಡಕ್ಕೆ ಅಂತ ಹೇಳಿ ದರ್ಪ ತೋರಿಸ್ತಾಳ. ಯವ್ವ ಪರಕ, ತಲೆ ಕೆಡಿಸ್ಕೊಬೇಡ, ಇಡೀ ಊರಾಗ ಮಂದಿ ಅಂತಾರ ಪಾಪ ಸಣ್ಣಕ್ಕೆ ಆದ್ರೂ ಎಷ್ಟು ತಿಳುವಳಿಕೆದಾಳ, ಚಂದ ಬಾಳೆ ಮಾಡ್ಕೊಂಡು ಹೋಗ್ತಾಳ ಅಂತ ಹೇಳಿ ನಿನ್ನ ಹೊಗಳ್ತಾರ. ಎದಕ್ ತಲೆ ಕೆಡಿಸ್ಕೊಂತಿ? ಹೌದಲ್ಲ ರೇಣಿ, ಹಿಂಗಂತಾರ ಮಂದಿ. ಪರಕ, ಇನ್ನೊಂದಿನ ನಿನಗೆಲ್ಲ ಹೇಳ್ತೇನಿ. ಪಡ್ಡು ಕೊಡ್ತೇನೆ ಅಂದಿಲ್ಲ, ತಂದು ಕೊಡು ಮತ್ತೆ, ಹೊಟ್ಟೆ ಹಸಿಯಾಕತ್ತೈತೆ, ತಿಂದು ಒಂದಿಟ್ಟು ಉಳ್ಕೊಂತೇನೆ ನಾನು. ಹ್ಞೂ ಲೇರೇಣಿ, ನನಗೂ ತೇಲ್ಗಣ್ ಮೇಲ್ಗಣ್ಣಾಗ್ಯಾವ. ನಿನಗ ಪಡ್ಡು ಹಾಕೊಂಬಂದು ತಂದು ಕೊಟ್ಟು ಹೊಕ್ಕಂತಡಿ. ಎಷ್ಟು ದಿನ ಆಗಿತ್ತು ದ್ವಾಸಿ ಮಾಡ್ಬೇಕಂದ್ರ ಆಗಿದ್ದೇ ಇಲ್ಲ. ನೋಡ್ದೆ ಇವತ್ತು ಇತ್ತಾಗ ದ್ವಾಸಿ, ಇತ್ತಾಗ ಪಡ್ಡು, ಇವತ್ತು ಮಸ್ತ್ ಹೊಡ್ತಾನ ಹೊಡ್ತಾ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿ ಒಂದ್ ಕಮೆಂಟ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.